ಸರ್ವರಿಗೂ ನಮಸ್ಕಾರಗಳು ಸರ್ವರಿಗೂ ಸ್ವಾಗತ ಮೊದಲಿಗೆ ಈ ಭಾಗದ ಆರಾಧ್ಯ ದೇವರಾದ ಅಭಿನವ ಶ್ರೀಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಪಾದಗಳಿಗೆ ಪುಡಮಟ್ಟು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದರೆ ಅದಕ್ಕೆ ತಕ್ಕ ಪ್ರಯತ್ನವಿರಬೇಕು ಮತ್ತು ಆ ಪ್ರಯತ್ನಕ್ಕೆ ತಕ್ಕ ವಾತಾವರಣವಿರಬೇಕು ಕಲಿಕೆಗೆ ಪೂರಕವಾದ ಅಂತಹ ವಾತಾವರಣವನ್ನು ಹೊಂದಿರುವ ಆಧುನಿಕ ಜ್ಞಾನ ಕುಟೀರವೇ ಕೊಪ್ಪಳದ ಪಶ್ಚಿಮ ಭಾಗದ ಹೊರವಲಯದಲ್ಲಿರುವ ನ್ಯೂ ಎಕ್ಸಲೆಂಟ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಪ್ರಾರಂಭವಾದ ನಮ್ಮ ಶಾಲೆಯು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ದಶಮಾನೋತ್ಸವ ಸಂಭ್ರಮದಲ್ಲಿದ್ದು ಹಚ್ಚ ಹಸಿರನ ಗಿಡ ಮರಗಳ ನಡುವೆ ಮುಂಜಾನೆ ಪಕ್ಷಿಗಳ ಕಲರವದೊಂದಿಗೆ ಪ್ರಾರಂಭವಾಗುವ ನಮ್ಮ ಪಯಣವು ಸಂಜೆಯ ವೇಳೆಗೆ ಮಕ್ಕಳು ಮನೆ ಮುಟ್ಟುವುದರೊಳಗಾಗಿ ಮಕ್ಕಳ ಮನ ಮುಟ್ಟುವಂತೆ ಪಾಠ ಬೋಧನೆಯನ್ನು ಮಾಡಲಾಗುತ್ತಿದ್ದು ಎಕ್ಸಲೆಂಟ್ ನೇಚರ್ನಲ್ಲಿ ಬ್ಯೂಟಿಫುಲ್ ಫ್ಯೂಚರ್ ಅನ್ನು ಕಾಣಲು ಹಂಬಲಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಯ ಬಗ್ಗೆಯೂ ವೈಯಕ್ತಿಕ ಕಾಳಜಿಯನ್ನು ವಹಿಸಲಾಗುತ್ತಿದ್ದು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳೆರಡರಲ್ಲಿಯೂ ಸಹ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ ಈ ಎಲ್ಲ ಶ್ರಮದ ಪ್ರತಿಫಲವೇ ದಶಮಾನೋತ್ಸವ ಸಂಭ್ರಮದಲ್ಲಿರುವ ಈ ಸಮಯದಲ್ಲಿ ನಮ್ಮ ಶಾಲೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರದ ಸ್ಥಾನಮಾನ ದೊರಕಿರುವುದು ಮೊಟ್ಟ ಮೊದಲ ಬಾರಿಗೆ ಎಕ್ಸಲೆಂಟ್ ಮೆಮೊರೀಸ್ ಎನ್ನುವ ಶಾಲಾ ಪುಸ್ತಕ ಸಂಚಿಕೆಯನ್ನು ಬಿಡುಗಡೆಗೊಳಿಸಲಾಗುತ್ತಿದ್ದು ಇದೇ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನೆರವೇರಿವೆ ತಾವೆಲ್ಲರೂ ಬಂದು ಭಾಗವಹಿಸಿ ಆನಂದಿಸಿ ಮಕ್ಕಳನ್ನು ಆಶೀರ್ವದಿಸಬೇಕಾಗಿ ಎಲ್ಲ ಪಾಲಕರಲ್ಲಿ ಕೊಪ್ಪಳ ಹಾಗೂ ಕೊಪ್ಪಳ ನಗರದ ಸುತ್ತಮುತ್ತಲ ಗ್ರಾಮದ ಸಕಲ ನಾಗರಿಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರಗಳು ನಾನು ಮಲ್ಲಿಕಾರ್ಜುನ್ ಚೌಕಿಮಠ್ ಈ ಸಂಸ್ಥೆಯ ಸಂಸ್ಥಾಪಕ ನ್ಯೂ ಎಟ್ಲೆಂಡ್ ಪಬ್ಲಿಕ್ ಸ್ಕೂಲ್ ಕೊಪ್ಪಳ ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಈಗ ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ ಇದು ಈ ಫೆಬ್ರವರಿ ಹದಿನೈದರಂದು ಆನ್ಯುವಲ್ ಡೇ ಮಾಡುವುದರ ಮೂಲಕ ದಶಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಪಾಲಕರು ಪೋಷಕರು ನಗರದ ಹಿರಿಯರು ಮುದ್ದು ಮಕ್ಕಳು ಸಮಯಕ್ಕೆ ಸರಿಯಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ ಧನ್ಯವಾದಗಳು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀಗಳು ಹಾಗೂ ಅಧ್ಯಕ್ಷತೆಯ ಸ್ಥಾನವನ್ನು ಎಚ್ ಎಂ ಸಿದ್ದರಾಮಸ್ವಾಮಿಯವರು ಹಾಗೂ ಉದ್ಘಾಟಕರಾಗಿ ನಮಗೆಲ್ಲರಿಗೂ ಹಿರಿಯರು ಮಾರ್ಗದರ್ಶಕರು ಆಗಿರತಕ್ಕಂಥ ರಾಜ್ಯ ಮುಖ್ಯ ಆಯುಕ್ತರು ಭಾರತ್ ಸ್ಕೌಟ್ ಗೈಡ್ ಪಿ ಜಿ ಆರ್ ಸರ್ ಅವರು ಕೂಡ ಆಗಮಿಸಲಿದ್ದಾರೆ ವಿಶೇಷವಾಗಿ ನಮ್ಮ ಹಾಸ್ಯ ಚಕ್ರವರ್ತಿ ಅನಿಸಿಕೊಂಡಿರ್ತಕ್ಕಂಥ ಪ್ರಾಣೇಶ್ ಗಂಗಾವತಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ತಾವುಗಳೆಲ್ಲ ನಾಲ್ಕು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿ ग्रीटिंग्स टू to Today our आई एम अनुश्री आनंद School, Koppal, celebrating स्कूल न्यूव anniversary पब्लिक स्कूल कोपल on February एनिवर्सरी और in फर्स्ट ऑन premises. ऑल ऑफ यू कम एंड मेक दिस इवेंट सक्सेसफुली थैंक यू वन एंड ऑल सभी को मेरा नमस्कार मेरा नाम मुनवर मैं इस विद्यालय की हिंदी की शिक्षिका हूँ मुझे इस विद्यालय में आए हुए चार साल हुआ है जब से मैं इस विद्यालय में आई हूँ मुझे ऐसा लगता है कि मुझे यहाँ एक नया परिवार मिला है मुझे इस विद्यालय का सदस्य बनाने के लिए मैं सबसे पहले मल्लिकार्जुन चौकीमठ सर को तहे दिल से शुक्रिया अदा करती हूँ हम हर साल इस विद्यालय में वार्षिक समारोह मनाते हैं इस इस साल हमारे विद्यालय का वार्षिक समारोह का दशमानोत्सव मना रहे हैं ये ये इस बात से हम लोग बहुत खुश हैं इस दशमानोत्सव में पी जी आर सिंधे सर जी और बी प्राणेश सर जी हमारे प्रमुख अतिथि हैं इस दशमानोत्सव को मैं आप सभी को तहे दिल का स्वागत करती हूँ आपके आने से हमारे कार्यक्रम में चार चांद लग जाएंगे याद रखिए 15 फरवरी 2025 शाम चार बजे न्यू एक्सलैंड पब्लिक स्कूल आप सभी को आना है धन्यवाद नमस्कार ना न्यू एक्सलैंड पब्लिक स्कूलता ತಮ್ಮೆಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ಳೋದೇನೆಂದರೆ ಇದೇ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ನಮ್ಮ ಶಾಲೆಯ ವತಿಯಿಂದ ಶಾಲಾ ವಾರ್ಷಿಕೋತ್ಸವ ಹಾಗೂ ದಶಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರತಕ್ಕಂಥದ್ದು ನಮ್ಮ ಶಾಲೆ ಪ್ರಾರಂಭವಾಗಿ ಹತ್ತು ವರ್ಷಗಳು ಕಳೆದಿದ್ದಾವೆ ಬಹಳಷ್ಟು ಖುಷಿ ಅನಿಸುತ್ತೆ ಹಾಗಾಗಿ ಈ ಒಂದು ಶಾಲಾ ವಾರ್ಷಿಕೋತ್ಸವ ಮತ್ತು ದಶಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವಾತಾವರಣ ನೋಡ್ತಾ ಇದ್ರೆ ನಿಜಕ್ಕೂ ಬಹಳಷ್ಟು ಖುಷಿ ಅನಿಸುತ್ತೆ ತಾವೆಲ್ಲರೂ ಸಹ ಪಾಲಕರಾಗಿರ್ಬೋದು ಅಥವಾ ಕೊಪ್ಪಳ ಮತ್ತು ಸುತ್ತಮುತ್ತಲ ನಗರದ ಎಲ್ಲ ನಾಗರಿಕರಾಗಿರ್ಬೋದು ತಾವೆಲ್ಲ ಪ್ರೀತಿಯಿಂದ ಆಗಮಿಸಿ ನಮ್ಮ ಮಕ್ಕಳ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿ ಆಶೀರ್ವದಿಸಬೇಕು ಅಂತಂದು ತಮ್ಮಲ್ಲಿ ಮಾನ್ಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಚೌಕಿಮರ್ ಸರ್ ಅವರ ವತಿಯಿಂದ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರ ವತಿಯಿಂದ ಹಾಗೂ ನಮ್ಮ ಶಾಲೆಯ ಮುದ್ದು ಮಕ್ಕಳ ವತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಶ್ವೇತಾ ಪತ್ತಾರ್ ನಾನಿಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ ಸೊ ನಾನು ಈ ಸ್ಕೂಲಲ್ಲಿ ಎರಡನೇ ಕ್ಲಾಸಿಂದ ಓದ್ತಿದ್ದೀನಿ ಇಲ್ಲಿನ ವಿದ್ಯಾಭ್ಯಾಸದ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಅನಿಸುತ್ತೆ ಇಲ್ಲಿನ ಟೀಚರ್ಸ್ ಟೀಚಿಂಗ್ ಮಾಡುವುದು ತುಂಬ ಚೆನ್ನಾಗಿದೆ ನಮಗೆ ಏನೇ ಎಷ್ಟೇ ಕಷ್ಟದ ಎಷ್ಟೇ ಕಠಿಣವಾದ ಡೌಟನ್ನು ಸರಳವಾಗಿ ತಿಳಿಸ್ತಾರೆ ಏನೇ ಡೌಟ್ ಇದ್ದರೂ ಸಪೋರ್ಟಿಂಗಾಗಿ ನಿಂತು ಹೇಳ್ಕೊಡ್ತಾರೆ ಇಲ್ಲಿನ ವಿದ್ಯಾಭ್ಯಾಸ ನಿಜಾಗ್ಲೂ ಚೆನ್ನಾಗಿದೆ ನಮಗೆ ಯಾವುದೇ ಕೊರತೆ ಇಲ್ಲದೆ ಎಲ್ಲ ಫೆಸಿಲಿಟೀಸ್ ಹೊಂದಿ ನಾವು ಕಲಿತಿದ್ದೀವಿ ಇಂಥ ಪರಿಸರದಲ್ಲಿ ಕಲಿತಿರೋದು ನಮಗೆ ತುಂಬ ಸಂತೋಷ ಅನ್ಸುತ್ತೆ ಕಳೆದ ಮೂರು ಬ್ಯಾಚ್ಗಳು ಔಟ್ ಆಫ್ ಔಟ್ ರಿಸಲ್ಟ್ ಕೊಟ್ಟಿದೆ ಸೊ ನಾವು ಈ ಸಲವೂ ಕೂಡ ನಮ್ಮ ಬೆಸ್ಟ್ ಟ್ರೈ ಮಾಡಿಬಿಟ್ಟು ಔಟ್ ಆಫ್ ಔಟ್ ರಿಸಲ್ಟ್ನ ಕೊಟ್ಟು ರೆಕಾರ್ಡ್ಸ್ನ ಕಂಟಿನ್ಯೂ ಮಾಡ್ತೀವಿ ನನ್ನೆಲ್ಲ ಫ್ರೆಂಡ್ಸ್ ಮತ್ತು ನಾನು ಈ ಕಲ್ಚರಲ್ ಇವೆ ಫೆಸ್ಟ್ ಗೆ ಎಲ್ಲ ಪ್ರಿಪೇರ್ ಆಗಿದ್ದೀವಿ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ ಎಕ್ಸಲೆಂಟ್ ಫೆಸ್ಟ್ ಅನ್ನು ಎಲ್ಲರೂ ಯಶಸ್ವಿಗೊಳಿಸಲು ನಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ನೆಲ್ಲ ನೀವು ನೋಡಿ ಕಣ್ ತುಂಬಿಕೊಂಡು ನಮಗೆ ಆಶೀರ್ವದಿಸಬೇಕು ನನ್ನ ಪರವಾಗಿ ಮತ್ತು ನನ್ನ ಎಲ್ಲ ಫ್ರೆಂಡ್ಸ್ ಪರವಾಗಿ ತುಂಬು ಹೃದಯದ ಸ್ವಾಗತ ಧನ್ಯವಾದಗಳು ಯಾವ ರೀತಿ ರೋ ಪೇರೆಂಟ್ಸ್ ಯಾವ ರೀತಿ ಮೋಟಿವೇಟ್ ಮಾಡ್ತಿರೋ ಒಟ್ಟು ಪೇರೆಂಟ್ಸಿಗೆ ಇನ್ ಟೈಮಿಗೆ ಬರಲಿಕ್ಕೆ ಹೇಳಿ ಕಂಪಲ್ಸರಿ ಯಾಕೆಂತಂದ್ರೆ ನಾಲ್ಕು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾವು ಕಂಟಿನ್ಯೂ ಮಾಡ್ತಾ ಇರೋದ್ರು ಕೂಡ ಟೈಮ್ ನಮಗೆ काले कांडे में फबड़ी शाश्वत वादा भाई बेटा का घर घर का कुल तोच गई তো <laughs> পাইতে ಇದೇ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನೆರವೇರಿಲಿವೆ ತಾವೆಲ್ಲರೂ ಬಂದು ಭಾಗವಹಿಸಿ ಆನಂದಿಸಿ ಮಕ್ಕಳನ್ನು ಆಶೀರ್ವದಿಸಬೇಕಾಗಿ ಎಲ್ಲ ಪಾಲಕರಲ್ಲಿ ಕೊಪ್ಪಳ ಹಾಗೂ ಕೊಪ್ಪಳ ನಗರದ ಸುತ್ತಮುತ್ತಲ ಗ್ರಾಮದ ಸಕಲ ನಾಗರಿಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ ಧನ್ಯವಾದಗಳು